ಅಂದರೆ ಧೂಳ ಮಳೆ ನೋಡಣ್ಣ ನಿನ್ನ ಮಡದಿಯ ತಿರುಮಲೆ. ಹೌದಾ?
ಹಾಗೆ ಅಮ್ಮ ಬೆಳಿಗ್ಗೆನೇ ಎಂತ ಹೇಳಿ ದರ್ಕಗೆ ಮತ್ತು ಸೊಪ್ಪಿಗೆ ಬಂದಿದ್ದೀನಿ ಆಯಿತಾ. ಅಮ್ಮನಿಗೆ ಕೂ ಹಾಕಿ ಕೂ ಹಾಕಿ ಸಾಕಾಯಿತು. ಇಲ್ಲ ಹತ್ತಿರ ಎಲ್ಲೂ ಇಲ್ಲ, ನಾನು ಮತ್ತು ಮನೆಯಿಂದ ಸುಮಾರು ದೂರ ಬಂದಿದ್ದೀನಿ. ಮರದ ತುಂಬ ನೋಡಿ ಅಣಬೆಗಳ ರಾಶಿ ಇದೆ. ಈ ಅಣಬೆ ತುಂಬ ವರ್ಷ ಇಟ್ಟರು. ಹಾಯ್ ಫ್ರೆಂಡ್ಸ್, ಗುಡ್ ಮಾರ್ನಿಂಗ್. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿರ್ತೀರಾ ಅನ್ಕೊತೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗನ್ನು ಸ್ಟಾರ್ಟ್ ಮಾಡೋಣ. Let's go friends. ಇವತ್ತಂತೂ ಬೆಳಿಗ್ಗೆ ತುಂಬ ಕೆಲಸ ಇತ್ತು, ಹಾಗೆ ಅದೆಲ್ಲನೂ ಮುಗಿಸಿದ್ವಿ. ಈಗ ಅಡುಗೆ ಮಾತ್ರ ಇದೆ ಮಾಡೋದು. ಹಾಗೆ ಈಗ ಹನ್ನೊಂದು ಗಂಟೆ ಆದ್ಮಿಗೆ ಚಹಾ ಮಾಡು ಕೂಡ ಕೊಟ್ಟು ಬಂದೆ. ಹಾಗೆ ಅಮ್ಮ ಬೆಳಿಗ್ಗೆನೇ ಎಂತ ಹೇಳಿ ದರ್ಕಗೆ ಮತ್ತು ಸೊಪ್ಪಿಗೆ, ಸೊಪ್ಪಿಗಲ್ಲ ಸಾರಿ ಗೈಸ್ ತಪ್ಪೋಗ್ತಾ ಇದೆ ನೋಡಿ, ದರ್ಕಿಗೆ ಆಮೇಲೆ ಕಟ್ಟಿಗೆಯನ್ನು ಮಾಡೋದಕ್ಕೆ ಅಂತ ಬಂದಿದ್ದರು. ನಾನು ಹಾಕಿ ಒಂದು ರೌಂಡ್ ಕಾಡಿನ ಕಡೆಯೂ ವಿಡಿಯೋ ಮಾಡ್ದಂಗೆ ಆಗ್ತದೆ ನೋಡಿ, ನಿಮಗೆಲ್ಲ ಕಾಡೆಲ್ಲ ತೋರ್ಸಂಗೆ ಆಗ್ತದೆ. ಈಗ ಸುಮಾರು ದಿವಸ ಆಯಿತು ಕಾಡೆಲ್ಲ ತೋರಿಸ್ದೆ, ಹಾಗಾಗಿ ಇವತ್ತೊಂದಿನ ವಿಡಿಯೋ ಮಾಡ್ಕೊಂಡು ಹೋಗುವ ಅಂತ ಅಂದ್ಬಿಟ್ಟು ಬಂದಿದ್ದೀನಿ ಆಯಿತಾ. ಅಮ್ಮನಿಗೆ ಕೂ ಹಾಕಿ ಕೂ ಹಾಕಿ ಸಾಕಾಯಿತು. ಇಲ್ಲ ಹತ್ತಿರ ಎಲ್ಲೂ ಇಲ್ಲ, ನಾನು ಮತ್ತು ಮನೆಯಿಂದ ಸುಮಾರು ದೂರ ಬಂದಿದ್ದೀನಿ. ನಮ್ಮ ಮನೆಯಿಂದ ನಾನು ರುಕ್ಮಿಣಕ್ಕನ ಮನೆಯವರೆಗೂ ಒಬ್ಬಳೇನೆ ಓಡಾಡ್ತೀನಿ ಕಾಡಲ್ಲಿ. ನನಗೆ ಅಷ್ಟೊಂದು ಇಲ್ಲಲ್ಲೇನು ಭಯ ಇಲ್ಲ. ಇದ್ರಕ್ಕಿಂತ ಇನ್ನೂ ದೊಡ್ಡ ಕಾಡೆಲ್ಲ ಇದೆ ರುಕ್ಮಿಣಕ್ಕನ ಮನೆಗಿಂತ ಮುಂದೆ ಆಯಿತು. ಅಲ್ಲಿಗೆಲ್ಲ ನಾನು ಹೋಗೋದಿಲ್ಲ. ಮತ್ತು ಏನಂತಂದರೆ ಗೈಸ್, ನಾನು ಕಾಡಿಗೆ ಬಂದು ದರ್ಕಿಗೆ ಆಮೇಲೆ ಕಟ್ಟಿಗೆಗೆಲ್ಲ ಬರೋದು ತುಂಬ ಕಡಿಮೆ. ಇಲ್ಲೇ ಮನೆ ಹತ್ತಿರ ಎಲ್ಲರೂ ಇದ್ದರೆ ಅಮ್ಮ ಸ್ವಲ್ಪ ಬಾ ಹೆಲ್ಪ್ ಮಾಡು ಅಂತಂದರೆ ಅಷ್ಟೇ ಬರ್ತೀನಿ. ಇಲ್ಲ ಅಂತಂದರೆ ನಾನು ತೋಟದ ಕಡೆ ಮನೆ ಕಡೆ ಕೆಲಸ ಮಾಡೋದೇ ಜಾಸ್ತಿ. ಕಾಡಿಗೆ ಬಂದು ದರ್ಕನ್ನು ತೆಗೆಯೋದು ಇದೆಲ್ಲ ತುಂಬ ಕಡಿಮೆ ನಾನು. ಹಾಗೆ ಗೈಸ್, ಇದ್ದ ವಿಚಾರವನ್ನು ನಿಮ್ಮ ಜೊತೆಗೆ ನಾನು ಯಾವಾಗಲೂ ಶೇರ್ ಮಾಡ್ಕೊತೀನಿ. ಹಾಗೆ ಗೈಸ್, ಮತ್ತು ಮೊನ್ನೆ ಅರಿಶಿಣವನ್ನು ನೆಟ್ಟಿದ್ದೆ ನಾನು. ಅಲ್ಲಿ ಇವತ್ತೆಂತ ಮಾಡಿದೆ ಅಂತಂದರೆ ಈಗ ತುಂಬ ಬಿಸಿಲು ನೋಡಿ, ಹಾಗಾಗಿ ಅರಿಶಿಣ ನೆಟ್ಟಿದ ಮೇಲೆ ಮಣ್ಣಿನ ಮೇಲೆ ಸೋಗೆ ಆಮೇಲೆ ಬಾಳೆದು ಒಣಗಿರ್ತದೆ ನೋಡಿ, ಬಾಳೆ ಸೊಪ್ಪು ಇದನ್ನೆಲ್ಲ ಹಾಕಿ ಮುಚ್ಚಿಟ್ಟಿದ್ದೇನೆ. ಯಾಕೆಂದರೆ ತುಂಬ ಬಿಸಿಲು ನೋಡಿ. ಈಗ ನೀರನ್ನು ಕರೆಕ್ಟ್ ಹಾಕಿ ತಂಪಿದ್ರಷ್ಟೇ ಅಲ್ಲಿ ಗಿಡ ಚಿಗುರಿ ಬರೋದು, ಇಲ್ಲ ಅಂತಂದರೆ ಎಲ್ಲನೂ ಅಂತೇಳಿ ಹಾಳಾಗಿ ಹೋಗ್ಬಿಡ್ತದೆ ಅರಿಶಿಣ. ಹಾಗಾಗಿ ಈ ಸೋಗೆನೆಲ್ಲ ಹಾಕೋದ್ರಿಂದ ತುಂಬ ತಂಪಿರ್ತದೆ ನೋಡಿ. ಹಾಗಾಗಿ ಆ ವ್ಯವಸ್ಥೆ ಎಲ್ಲ ಕು ಮಾಡಿ ಬಂದೆ ನಾನು. ಹಾಗಾಗಿ ಇವತ್ತಿನ ಬ್ಲಾಗಿಗೆ ಸ್ವಲ್ಪ ಹನ್ನೊಂದು ಗಂಟೆ ಟೈಮ್ ಆಯಿತು ಗೈಸ್. ಹಾಗೆ ಅಮ್ಮ ಮಾತ್ರ ಸಿಗ್ತಾ ಇಲ್ಲ. ಹಾಗೆ ಗೈಸ್ ಬಂದರು ಅಮ್ಮ, ನೋಡ್ತೀರಾ? ಏನಿಲ್ಲ, ಹುಡುಕ ಬಂದೆ ಆಯಿತಾ? ಹಾಂ, ನಾ ವಿಡಿಯೋ ಮಾಡುವನ್ ಹೇಳಿ ಬಂದೆ. ನೋಡಿ ಅಮ್ಮ ಕಟ್ಟಿಗೆ ತಕೊಂಡು ಬರ್ತಾ ಇದ್ದಾರೆ ಅಲ್ಲಿ. ಇಲ್ಲ ಹೂವಾಕನ ಕೇಳಲಿಲ್ವೇ ಹೇಳ, ಮತ್ತೆ ಮ್ಯಾನತ್ತು ಬರ್ತಿದ್ದೆ, ನಂಗೆ ಕೇಳಿಸ್ಲಿಲ್ಲ.
ನಮ್ಮ ಮಾಮ ನೋಡಿ ಕಾಡಿಗೆ ಬರ್ಬೇಕಾದ್ರೆ ಯಾವಾಗಲೂ ಚಪ್ಪಲಿ ಹಾಕ ಬರೋದು, ಇಲ್ಲ ಬರೀ ಕಾಲಲ್ಲಿ ಬರೋದು. ಚಪ್ಪಲ್ ಹಾಕ ಬಂದರೆ ಏನೋ ನಡೆಯೋದಕ್ಕೇನೋ ಗ್ರಿಪ್ ಸರಿ ಸಿಗೋದಿಲ್ಲಂತೆ, ಹಾಗಾಗಿ ಅಲ್ಲೇ ತಾಡಿಡೋದಾ ಇವತ್ತೊಂದ ನೋಡಿ. ದಿನ ಒಂದೊಂದೇ ಕಟ್ಟಿಗೆ ಹೊರೆ ತಂದು ಇಲ್ಲಿ ಒಂದು ದೊಡ್ಡ ಮರಕ್ಕೆ ತಾಡಿಡೋದು. ಇಲ್ಲಿಂದ ಕಡೆಗೆ ಮತ್ತೆ ಇನ್ನೊಂದು ರೌಂಡಲ್ಲಿ ಹೊತ್ಕೊಂಡು ಹೋಗೋದು. ಮನೆ ಹತ್ತಿರ ಇಲ್ಲೇ ಆಯಿತಾ, ಮನೆ ಹತ್ತಿರ ಇಲ್ಲಿ ಮಳೆಗಾಲದಲ್ಲಿ ಒಂದು ಮರ ಮುರ್ಕ ಬಿದ್ದಿತ್ತು ನೋಡಿ, ಇಲ್ಲ ಅರ್ಧ ಅರ್ಧಕ್ಕಿದೆ, ಒಣಗಿ ಅರ್ಧಕ್ಕೆ ಮುರಿದ ಮುರ್ಕ ಬಿದ್ದಿತ್ತ. ಇದೆಲ್ಲನೂ ಅಣ್ಣ ಮತ್ತು ದಾದ ಎಲ್ಲ ಕಟ್ ಮಾಡಿ ಇಟ್ಟಿದ್ದಾರೆ ನಮ್ಮ ಮನೆಗೆ, ಮಳೆಗಾಲಕ್ಕೆ ಕಟ್ಟಿಗೆಗೆ ಆಯ್ತದೆ ಅಂತ ನೋಡಿ. ಎಲ್ಲ ಒಣಗಿದೆ. ಮತ್ತು ಈ ಥರ ಒರ್ಲೆ ಬಂದುಬಿಟ್ರೆ ಒಣಗಿದೆ ಅಂತ ಅರ್ಥ. ಒಣಗಿರೋ ಮರನೇ ಆಗಿತ್ತು ಗೈಸಿಲ್ ನೋಡಿ, ಅರ್ಧಕ್ಕಿದೆ ಈ ಮರ, ಅರ್ಧನೇ ಸರಿಯಾಗಿ ಮುರ್ಕ ಬಿದ್ದಿತ್ತು ಗಾಳಿ ಮಳೆಗೆ. ಅದನ್ನೇ ಈಗೆಲ್ಲನೂ ಕಟ್ ಮಾಡಿ ಇಟ್ಟದ್ದು ನೋಡಿ ಫ್ರೆಂಡ್ಸ್. ಕಾಡು ಮೋತಿ ಮಲ್ಲಿಗೆ ಇದು, ಅದರ ಕಾಡು ಮೋತಿ ಮಲ್ಲಿಗೆ. ಅಮ್ಮ ಮನೆಗೆ ಹೋಗಿದ್ದಾಯಿತು ಫ್ರೆಂಡ್ಸ್. ನಾನೇ ಇಲ್ಲೇ ಸ್ವಲ್ಪ ಓಡಾಡ್ತಾ ಇದ್ದೀನಿ. ಮತ್ತು ಈ ಮರದ ತುಂಬ ನೋಡಿ ಅಣಬೆಗಳ ರಾಶಿ ಇದೆ. ಈ ಅಣಬೆ ತುಂಬ ವರ್ಷ ಇಟ್ಟರು ಬಾಳಿಕೆ ಬರ್ತದೆ. ಮತ್ತು ಇದರಿಂದ ಒಳ್ಳೊಳ್ಳೆ ಚಂದ ಚಂದ ಕ್ರಾಫ್ಟ್ ಮಾಡ್ಬೋದು ನೋಡಿ. ಈ ಮರನೇ ಎಂತ ಚೆಂದಾಗಿದೆ, ಎತ್ಕೊಂಡು ಹಾಗೆ ಮನೇಲಿ ಶೋಗೆ ಇಡ್ಬೋದು ಅಂತ ಅನ್ನಿಸ್ತಾ ಇದೆ ನೋಡಿ, ಎಷ್ಟು ಚಂದ ಅಣಬೆ ಬೆಳೆದಿದೆ ಅಂತ ಅಲ್ವಾ ಗೈಸ್. ನೋಡಿ ಇದು ಗಟ್ಟಿ ಅಣಬೆ, ಭಾರಿ ಚೆಂದಾಗಿದೆ ಇದಕ್ಕೆ ಮಾತ್ರ ಅಣಬೆ. ಇದೆಲ್ಲನೂ ತಗೊಂಡೋಗಿ ಒಂದು ಸ್ವಲ್ಪ ಕ್ರಾಫ್ಟ್ ಮಾಡ್ಬೋದು ನೋಡಿ, ಕಲರ್ಸ್ ಕಲರ್ಸ್ ಎಲ್ಲನೂ ಹಾಕಿ.
ಎಂತ ಮಾಡ್ಕಂತದೆ?
ಮುನ್ನೀರ ಮಗ.
ಹೇಳು ಒಂದು ಹಾಡು
ಹಾಡಲ್ಲಿ ಬರೋದಿಲ್ಲ ಈಗ.
ಹಾಡೆಲ್ಲ ಬರೋದಿಲ್ಲ.
ರುಕ್ಮಿಣಕ್ಕನ ಹಾಡು ಕೇಳಿರ ಅಂತ ಹೇಳಿ ಒಂದು ಆಸೆ.
ಹೌದು. ಗೇರು ಗೇರಂದರೆ ಧೂಳ ಮಳೆ ನೋಡಣ್ಣ ನಿನ್ನ ಮಡದಿಯ. ಹಾಡ ಹೇಳುವಂದರೆ ಎಗಡನ ಸುಳೆ ನನ್ನ ನನ್ನ ಸುಳೆ ತಿರುಮಲೆ. ಹೌದಾ?
ಚಂದ ಮಾಡಿ ಹೇಳ್ತದೆ ರೆಡಿ ಮಾಡಿ ಮತ್ತೆ ಮುಗಿಲಿಲ್ಲ ಅದು.
ಮೆಗ್ಗಿ ಆಡುತ್ತಿಲ್ಲ ಮಗಳೇ.
ನನ್ನ ಸುಳೆ ತಿರುಮಲೆ ತೆಂಕನ ಪುಂಡಿ ಹಾಡಬಲ್ಲೆ ನನ್ನ ಅತ್ತಿಯರ. ನನ್ನ ತಿರುಗಿ ನಾನು ಹಿಡಿ ಮುಳುಗಿ ತಗೊಂಡಿದ್ದು ಮಳ್ಳಿ ಹೇಳಿ.